Siri Mana ವೀಕ್ಷಕ ಬಂಧುಗಳೇ ನಮಸ್ಕಾರ. ಈ ದಿನ ನಮ್ಮ ಸಾವಯವ ತೋಟದ ಬೋರ್ವೆಲ್ನಲ್ಲಿ ಮೋಟ್ರ್ ಸ್ಟಾರ್ಟ್ ಆಗಲಿಲ್ಲ. ಹಾಗಾಗಿ ನಾವು ಆ ಮೋಟ್ರನ್ನು ಎತ್ತಲಿಕ್ಕೋಸ್ಕರ ಟ್ರ್ಯಾಕ್ಟರ್ ಮೂಲಕ ಇಳಿಸಿದಾಗ ಆ ರೋಲ್ ಮೋಟ್ರ್ ಆಗಿದ್ದರಿಂದ ಆ ನಿಪ್ಪಲ್ ಅಷ್ಟಕ್ಕೆ ಕಟ್ಟಾಯಿತು. ಕಟ್ಟಾದಮೇಲೆ ಅದನ್ನು ಜಾಯಿಂಟ್ ಮಾಡಿಸೋದು ಭಾಳ ದೊಡ್ಡ ಸಮಸ್ಯೆ. ಅದಕ್ಕೆ ಬೇಕಾದಂತಹ ತಂತ್ರಜ್ಞರು ಅಂದರೆ ಅದನ್ನು ಆಯಿಲನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಅದರಲ್ಲಿ ಈ ಪೈಪನ್ನು ಎದ್ಬಿಟ್ಟು ಅದಕ್ಕೆ ಸರಿಯಾಗಿ ಆ ನಿಪ್ಪಲ್ಗೆ ಜೋಡಿಸ್ಬೇಕಾಗ್ತದೆ. ಹಾಗಾಗಿ ನಮಗೆ ಒಬ್ಬ ರಾಜಪ್ಪ ಅಂತ ಸಿಕ್ಕಿದ್ರು, ತುಂಬ ಒಳ್ಳೆ ಕೆಲಸಗಾರರು. ಅವರಿಂದ ಕೆಲಸ ಮಾಡಿಸ್ತಾ ಇದ್ದೀನಿ ಸ್ನೇಹಿತರು ಇವತ್ತು. ದಯಮಾಡಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನು ಉತ್ತಮ ವಿಡಿಯೋದೊಂದಿಗೆ ಮತ್ತೆ ಬರಲಿಕ್ಕೆ ನಮಗೆ ಪ್ರೇರಣೆ ನೀಡಿ ಅಂತ ಕೇಳ್ಕೊಳ್ತಾ ಬನ್ನಿ ನೋಡೋಣ.
ಅವತ್ತು ಸಿಲಿಂಡರ್ ಮಾಡ್ಕೊಬಿಟ್ಟಿವಿ.
ಹಾಂ ಹಾಂ ತರಿಸ್ತಿದ್ದಿಲ್ಲ ಹಂಗಾರೆ
ಅಲ್ಲಿಂದ ಸಿಲಿಂಡರ್ ತರಕ್ಕಾಗಲ್ಲ. ಸಿಲಿಂಡರ್ ಗ್ಯಾಸು ಮತ್ತೆ ಬೇಕಲ್ಲ, ಒಲೆ ಬೇಕಲ್ಲ, ಸಿಲಿಂಡರ್ ಒಲೆ.
ಗ್ಯಾಸು. ಅದೇ ಸ್ಟೌವ್ನು ತರಬೇಕು.
ಹಾಂ ಹ್ಞೂ, ಮತ್ತೆ ಸ್ಟವ್ ತರಬೇಕು. ಇದೇ ಇರ್ತವೆ, I S I mark ಇರುತ್ತೆ. ಇದು ಟ್ವೆಲ್ ಪಾಯಿಂಟ್ ಫೈವ್, ten M M, ten gauge, ten gauge, gauge ten gauge M M ಲೆಕ್ಕಲ್ಲಿ ಇವು.
ಇದು ಎಷ್ಟು? Ten M M ten gauge ten gauge ಅಂತ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟೆನ್ ಆದ್ಮೇಲೆ ಟ್ವೆಲ್ ಪಾಯಿಂಟ್ ಫೈವ್ ಬರುತ್ತೆ, ಆಮೇಲೆ ಸಿಕ್ಸ್ಟೀನ್ ಏಯ್ಟಿ ಬರುತ್ತೆ ಆ ಟೈಪು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವು ಮಂಗಳಂ ಕಂಪ್ನಿ ಜಾಸ್ತಿ ಬರುತ್ತೆ.
ಈಗ ಏನಿಲ್ಲ, ನಿಮ್ಮ ಹೆಸರು, ಯಾವ ಊರು, ಏನು ಕೆಲಸ ಮಾಡ್ತೀರಿ ಒಂಚೂರು ಹೇಳ್ಬಿಡ್ರಿ ಅಷ್ಟೇ.
ಯಾವುದು ನಮ್ಮ ಹೆಸರು ಅಂದ್ರೆ ಜಾವರಸಳ್ಳಿ ಎಚ್ ಆರ್ ರಾಜಪ್ಪ.
ಏ ಅಲ್ಲ, ನಮಗೆ ಗೊತ್ತು, ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕಲ್ಲ.
ಹಾಂ, ವೀಕ್ಷಕರಿಗೆ ಜಾವರಸಳ್ಳಿ ಎಚ್ ಆರ್ ರಾಜಪ್ಪ.
ಹಾಂ ಹಾಂ
ರೋಲ್ ಮೋಟ್ರುಗಳು ರೋಲ್ ಮೋಟ್ರುಗಳು ಏನಾರ ನಿಪ್ಪಲ್ ಕಟ್ಟಾಗಲಿ, ಆಮೇಲೆ ಜಾಯಿಂಟ್ ಆಗಲಿ, ಅದು ಏನು ತೊಂದರೆ ಇರುತ್ತೆ, ಎಷ್ಟು ಇಂಚು, ಒಂದೂವರೆಯಿಂದ ಎರಡು ಇಂಚು ಕೇಬಲ್ಗಳು ಏನೋ ತೊಂದರೆ ಇದ್ರೆ, ಕೇಬಲ್ ಏನಾರ ಕಟ್ಟಾದ್ರೆ ಯಾವುದು ಅಂತ ಹೇಳಿದ್ರೆ ರೋಲ್ ಮೋಟ್ರುಗಳು ಎಲ್ಲಿರ್ತವೆ ಅಲ್ಲಿಗೆ ನಾನು ಅಟೆಂಡ್ ಹಾಕ್ತೀನಿ.
ಹಾಂ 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 ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ಯಾವುದೇ ಏನು ತೊಂದರೆ ಇದ್ರೆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಫೋನ್ ಮಾಡಿದ್ರೆ ಏನು ಅಂತ ಫಸ್ಟ್ ಬಂದು ಪ್ರಾಬ್ಲಮ್ ಹೇಳ್ತೀನಿ, ಆಮೇಲೆ ನಿಮ್ಮದು ಹೌದೇ, ಆಮೇಲೆ ಕಂಪ್ನಿಗಳ ಹೆಸರು ಹೇಳ್ತೀನಿ, ಯಾವ ಕಂಪ್ನಿಗೆ ಎಲ್ಲಿ ತರಬೇಕು, ಏನು ಮಾಡಬೇಕು, ಯಾವ ಥರ ಅಂತೇಳಿ ನಿಮಗೆ ಹೇಳ್ತೀನಿ ಸರ್.
ಖಂಡಿತ ಅದು. ಹ್ಞೂ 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 ಸರಿ. ಹ್ಞೂ
ಓಕೆ, thank you.
ನಮಗೆ ನಮಗೆ ಕೂಡ ನಿಮ್ಮ ಬಗ್ಗೆ ಭಾಳ ಜನ ಹೇಳಿದರು, ತುಂಬ ಒಳ್ಳೆ ಕೆಲಸ ಮಾಡ್ತೀರಿ ಅಂತ.
ಹ್ಞೂ,
ಹಾಗಾಗಿ ನಾವು ಇದು ಕರೆಸಿದ್ದು. ಈ ರೋಲ್ ಮೋಟ್ರು ಎಲ್ಲ ಬಿಡುವಂಥದ್ದು ನೀರು ಕಡಿಮೆ ಇದ್ದ ಕಡೆಗೆ ತಾನೆ?
ಅಂದರೆ ರೋಲ್ ಮೋಟ್ರು ನೀರು ಎಲ್ಲಿ ಕಮ್ಮಿ ಇರುತ್ತೆ ಅಲ್ಲಿ ತನಕ ಮಾತ್ರ ರೋಲ್ ಮೋಟ್ರುಗಳು.
ಹೌದೌದು. ಹಾಂ ಹೌದು ಹೌದು.
ಆಮೇಲೆ ಇದು ಸಾವಿರ ಅಡಿ ತನಕ ಬಿಡ್ಬೋದು, ಒಂದು ಕಾಲು ಇಂಚು. ಈಗ ಅದಕ್ಕೆ ಎಚ್ ಪಿ ಗೊತ್ತಿರುತ್ತೆ, ಏಳ್ನೂರು ಅಡಿಗೆ ಐದು ಮೂವತ್ತು ಐದು ನಲವತ್ತು ಈ ಥರ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ರೋಲ್ ನೀರು ಕಮ್ಮಿ ಇದ್ದಾಗ ಏನಾಗುತ್ತೆ, ರೋಲ್ ಮೋಟ್ರ್ ಬಿಟ್ರೆ ನಿಮಗೆ ಕಂಟಿನ್ಯೂ ದಿನ ನೀರು ಕೊಡ್ತಾ ಇರುತ್ತೆ ತ್ರೀ ಪೇಜಿಗೆ.
ಹ್ಞೂ ಖಂಡಿತ ಹೌದು.
ಕಬ್ಬಿಣದ ಮೋಟ್ರ್ ಆದ್ರೆ ನೀವು ಎಂಟುನೂರು ಅಡಿ ಸಾವಿರ ಅಡಿ ಮೋಟ್ರ್ ಬಿಡಕ್ಕೆ ಬರಲ್ಲ.
ಹ್ಞೂ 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 ಹ್ಞೂ
ರೋಲ್ ಮೋಟ್ರ್ ಅಂತಂದ್ರೆ ಅದ್ರ ಕೆಪಾಸಿಟಿ ಅದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಒಂದು ಕಾಲು ನೀರು ನಿಮಗೆ ಎಷ್ಟು ಬರುತ್ತೆ ಆ ಥರ ಬಂದೇ ಸಣ್ಣಗೆ ಬರ್ತಾ ಇರುತ್ತೆ. ಬಂದಾಗ ನೀವು ಅದನ್ನ
ಹ್ಞೂ ಹ್ಞೂ
ಇವತ್ತು ಬೆಳಗ್ಗೆ ತ್ರೀ ಪೇಜ್ ಮೂರು ಗಂಟೆ ಕೊಡ್ಲಿ, ನೈಟ್ ಮೂರು ಗಂಟೆ ಕೊಡ್ಲಿ, ಅದು ನಿಧಾನಕ್ಕೆ ಸಾಕುತ್ತೆ.
ಹ್ಞೂ
ಇಲ್ಲ ಹಂಗೂ ಏನಾರ ನಮ್ಗೆ ಸಿಂಗಲ್ ಪೇಜ್ ಐತಿ ಅಂತಂದ್ರೆ ಸಿಂಗಲ್ ಪೇಜ್ ಮುಟ್ಬಿಟ್ರೆ ನಿಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟು ಇದ್ರೆ.
ಹ್ಞೂ ಹೌದು. ಈಗ ನಾವು ಈ ಬೋರ್ ಕೊರೆಸಿದಾಗ ನೀರೇ ಸಿಕ್ಕಿರಲಿಲ್ಲ.
ಹಾಂ ಹಾಂ
ಆಮೇಲೆ ಟೆಸ್ಟ್ ಮಾಡೋಣ ಅಂತ ಬಿಟ್ಟರೆ ಕಂಟಿನ್ಯೂಸ್ ಹೊಡೀತು.
ಹಾಂ
ಕಡಿಮೆ ನೀರಿದೆ ಅಂತೇಳಿ ನಾವು ಬೋರ್ ಮುಚ್ಚಿದ್ರೆ ಸುಮ್ಮನೆ ವೇಸ್ಟ್ ಮಾಡ್ಕೊತಿದ್ವಿ.
ಹಾಂ ಹಾಂ ಹೌದೌದೌದು.
ಈ ರೋಲ್ ಮೋಟ್ರ್ ಇರೋದು, ರೋಲ್ ಇರೋದು ಭಾಳ ಬಾ
ಇಲ್ಲ ರೋಲ್ ಇರೋದು ಹೆಂಗ ರೋಲ್ ಇರೋದು ಸದ್ಯ ನಮ್ಮ ಬಡವ್ರನ್ನ ಉಳಿಸ್ದಂಗೆ ಅದು.
ಉಳಿಸ್ದಂಗೆ. ಎಸ್ ಎಸ್ ಖಂಡಿತ.
ದೊಡ್ಡ ಮೋಟ್ರುಗಳು ಅಂತಂದ್ರೆ ಮೇಲ್ಗಡೆ ನೀರು. ಇದು ರೋಲು ಈಗ ನಿಮ್ದು ಐದು ನಲವತ್ತೈದು ಮೋಟ್ರು ನಾನು ನೋಡಿದೆ, ನೀನು ಎಚ್ ಪಿ ತಂದ್ರೆ ಏನೋ ಗೊತ್ತಿಲ್ಲ, ಐದು ನಲ್ವತ್ತು ಮೋಟ್ರು ಅಂತ ತಿಳ್ಕೊಡ್ರಿ.
ಹೌದೌದು. ಹ್ಞೂ ಹ್ಞೂ
ಅದು ಏಳ್ನೂರು ಆರ್ನೂರು ಐತಿ, ಏಳ್ನೂರು ಕೆಪಾಸಿಟಿ ಅದು.
ಹೌದೌದು.
ಹೌದಾ?
ಎಸ್ ಹೌದು.
ತ್ರೀ ಎಚ್ ಪಿ ಮೂರು ಎಚ್ ಪಿ ಮೋಟ್ರು ಆ ಟೈಪು.
ಹ್ಞೂ
ನೀವು ಎಷ್ಟು ಬೋರ್ ಕೊಡ್ಸಿರಾ? ಒಂದು ಎಂಟುನೂರು ಅಡಿ,
ಹ್ಞೂ ಇಲ್ಲ, ಏಳ್ನೂರ ಐವತ್ತು ಅಡಿ.
ಏಳ್ನೂರ ಐವತ್ತು. ಏಳ್ನೂರ ಐವತ್ತು ಐವತ್ತು ಬಿಟ್ಟಾಕ್ಬಿಡ್ರಿ, ಐವತ್ತು ಅಲ್ಲಿ ತನಕ ಬಿಡಕ್ಕೆ ಬರಲ್ಲ, ಹೇಳ್ತಾ ಕೇಳ್ರಿ.
ಹ್ಞೂ ಆರುನೂರೈವತ್ತೇ ಬಿಡೋದು ನಾವು.
ಆರ್ನೂರ ಐವತ್ತು ಅಂದ್ರೆ ಅಲ್ಲಿಗೆ ಕೊರಸ್ತಿ ಸನ ಏನಾಗುತ್ತೆ ಅಂದ್ರೆ ನೀವು ಕೊರಸ್ತಿ ಸನ ಮೂವತ್ತಡಿ ಬಾಯಿ ಮುಚ್ಚೋ ಇರುತ್ತೆ, ಅಲ್ಲಿಗೆ ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತಾಗ ಐವತ್ತು ಮೈನಸ್ ಮಾಡಿ ಅಲ್ಲಿಗೆ ಆರ್ನೂರ ಎಂಬತ್ತು.
ಹೌದೌದು. ಹ್ಞೂ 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 ಹ್ಞೂ
ಅದರಿಂದ ಕೆಳಗೆ ಬಿಡೋಕ್ಕಿಲ್ಲ. ಬಿಟ್ಟರೆ ಅಂದ್ರೆ ನಿಮ್ಮದು ಮೋಟ್ರ್ ಶೇಕ್ ಅಂದ್ರೆ ನಿಮ್ಮದು ಅಲ್ಲಿಗೆ ಹೋತು.
ಸರಿ ಸರಿ
ಅಲ್ಲಿ ಹೋಗಿ ಪಂಪ್ ಹತ್ರ ಶೇಕ್ ಅಂತಂದ್ರೆ ನಿಮ್ಮದು ಅಲ್ಲಿ ಮತ್ತೆ ಮೋಟ್ರ್ ನೀರು ಹೊಡಿಲ್ಲ, ಏನೂ ಇಲ್ಲ. ಆರ್ನೂರ ಎಂಬತ್ತಂಗೆ ಬಿಡ್ಬೋದು, ಅದ್ರ ಮೇಲೆ ಬಿಡಕ್ಕೆ ಬರಲ್ಲ.
ಸರಿ, Very good.
Okay, thank you.
ನಿಮ್ಮ ನಂಬರ್ ಕೊಡ್ತೀನಿ ನಮ್ಮ ವೀಕ್ಷಕರಿಗೆ, ಫೋನ್ ಮಾಡಿದರೆ ಅಟೆಂಡ್ ಮಾಡಪ್ಪ.
ಸರಿ ಸರಿ ಸರ್.
ಹ್ಞೂ
ಅಕಸ್ಮಾತ್ ಈಗ ಹೊಸ ರೋಲ್ ತರಬೇಕು ಅಂತಂದ್ರೆ ದುಡ್ಡಿರಲ್ಲ.
ಹ್ಞೂ
ಅವಾಗ ಏನಂದ್ರೆ ಈ ಥರ ಒಂದು ಎರಡು ಕಡೆಯಿಂದ ಬರುತ್ತೆ, ಈ ಕಡೆ ಎರಡು, ಈ ಕಡೆ ಬೋಲ್ಟು, ಆ ಸೆಂಟ್ರಿಗೆ ಜಾಯಿಂಟ್ ಮಾಡಿ ಮತ್ತೆ ಕೆಳಕ್ಕೆ ಬಿಡ್ತೀನಿ.
ಹಾಂ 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 ಕನೆಕ್ಷನ್ ಕೊಡ್ಬೋದು.
ಆ ಥರ ಇದು ಎಂಡ್ ಫಿಟ್ಟಿಂಗ್ ಕಟ್ಟಾಗಿರೋದು. ಆಮೇಲೆ ಮೋಟ್ರ್ ಹತ್ರ ಕಟ್ಟಾಗುತ್ತಲ್ಲ, ಇದು ಲಾಸ್ಟ್ ಎಣ್ಣೆವು ಎಂಡ್ ಫಿಟ್ಟಿಂಗು.
ಹ್ಞೂ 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 ಹ್ಞೂ
ಮತ್ತು ಸೆಂಟ್ರಿಗೆ ಏನಾರು ಕಟ್ಟಾತು ಅಂತ ತಿಳ್ಕೊಡ್ರಿ, ಅಕಸ್ಮಾತು ಎಳಿಬೇಕಾದ್ರೆ ಕಟ್ಟಾತು, ಆವಾಗ ಈಗ ಇನ್ನೂ ಕೆಳಕ್ಕೆ ನೀರು ಬೇಕು ನಿಮಗೆ ಅಂತ ತಿಳ್ಕೊಡ್ರಿ.
ಹಾಂ ಹಾಂ ಕೊರ್ಸಿದ್ದೀವಿ.
ಈಗ ಒಂದು ಸಾವಿರ ಅಡಿ ಬೋರ್ ಕೊಡ್ಸಿರ್ತೀರಿ, ಆಮೇಲೆ ಒಂದು ಐನೂರು ಅಡಿ ಬಿಟ್ಟಿರ್ತೀರ ದುಡ್ಡಿನ ಕಾಲದಾಗೆ.
ಹೌದು.
ಆಮೇಲೆ ಮತ್ತೆ ಬಿಡ್ಬೇಕು ಅಂತಂದ್ರೆ ಇದಕ್ಕೆ ಈ ರೋಲ್ ಇರ್ತದಲ್ಲ, ಇದಕ್ಕೆ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ಅದಕ್ಕೆ ಮತ್ತೆ ಕೆಳಕ್ಕೆ ಬಿಡ್ತೀವಿ.
ಹಾಂ ಜಾಯಿಂಟ್ ಮಾಡಿ
ಕೆಳಕ್ಕೆ ಬಿಟ್ಟು ಈ ಥರ ಇರುತ್ತೆ, ಇದ್ರ ಮತ್ತೆ ಮೇಲೆ ಕಲೆಕ್ಷನ್ ಕೊಡ್ತೀವಿ ಆ ಟೈಪ್.
ಕೆಳಗೆ ಕೊಡು. ಹ್ಞೂ ಸರಿ ಸರಿ.
ಹುಲ್ನರು ವಿಜೇಂದ್ರಗೆ ಹುಲ್ಲು ಕುಯ್ಕೊಂಡು ಹೋಗ್ತಾರೆ. ಅದು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಲ್ಲ. ಹ್ಞೂ.
ಅದು ಬಿಸಿ ಇಟ್ಟಿದ್ದೀನಲ್ಲ, ಬಿಸಿ ಹಾಕೈತೆ ಕೈ.
ಹ್ಞೂ
ಇದು ನಿಮ್ದು ಹೊಸ ನಿಪ್ಪಲ್ ಆದ್ರೆ ನಾವು ಫಸ್ಟೇ ಮಾಡ್ಕೊಂಬಿಡ್ತೀವಿ. ಹಳೆ ನಿಪ್ಪಲಲ್ಲ, ಎಲ್ಲ ಸುಡ್ಬೇಕಲ್ಲ.
ಇಟ್ಕೊ, ಇನ್ನೊಂದು ಸರಿ ಇಟ್ಕೊಂಡು ಆಮೇಲೆ ಟೈಟ್ ಮಾಡಿರಿ.
ಹ್ಞೂ
ಜಾಸ್ತಿ ಬಂತು.
ಸಾಕು ಸಾಕು. ಮಟ್ಗಳಿದ್ದು ಹಾಕಿದ್ರೆ ಬೇಗ ಇದು.
ಬೇಡ ಅಂದರು ಸಿಪ್ಪ ಮಟ್ಟೆ. ಸ್ವಲ್ಪ ಕಟ್ ಮಾಡ್ಕೋಬೇಕು ಒಂದು ಅರ್ಧ ಅಡಿ ಅಲ್ಲ
ಅದು ಕಾದಾಗ ಹೋಗಿರ್ತದೆ, ಟೆಂಪರ್ ಹೋಗಿ.
ಹೋಗಿರುತ್ತೆ. ಹೌದು,
ಬಂದಿದೆ.
ಹ್ಞೂ
ಅಲ್ಲಿ.
ಈ ರೀತಿ ರಾಜಪ್ಪರು ಕಾಯಿಸಿರುವ ಆಯಿಲಲ್ಲಿ ಈ ಪೈಪನ್ನು ಎದ್ಬಿಟ್ಟು ಆ ಪೈಪು ಬಿಸಿಗೆ ಹಿಗ್ಗುತ್ತೆ. ಹಿಗ್ಗಿದಾಗ ಅದಕ್ಕೆ ಸರಿಯಾದಂಥ ಮರದ ತುಂಡುಗಳಿಂದ ಪೈಪನ್ನು ಹಿಗ್ಗಿಸಿ, ಆಗ ಕಬ್ಬಿಣದ ನಿಪ್ಪಲ್ಲನ್ನು ಅದಕ್ಕೆ ಜೋಡಿಸಿ, ಅದು ಸಾಮಾನ್ಯವಾಗಿ ಸ್ಟೈನ್ಲೆಸ್ ಸ್ಟೀಲ್ ನಿಪ್ಪಲ್ ಆಗಿರುತ್ತೆ, ಅದನ್ನು ಜೋಡಿಸಿ ಆ ಬೋಲ್ಟು ನಟ್ಟು ಹಾಕಿ ಟೈಟ್ ಮಾಡಿಬಿಡ್ತಾರೆ. ಈ ರೀತಿಯಾಗಿ ಅದನ್ನು ಸಂಪೂರ್ಣವಾಗಿ ರೆಡಿ ಮಾಡಿದ ಮೇಲೆ ಆ ಕೆಲಸ ಮುಗೀತು. ಈಗ ಬೋಲ್ಟು ನಟ್ಟು ಹಾಕಿ ಟೈಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಗೆ ಈ ಒಂದು ಪೈಪಿಗೆ ನಾವು ಕನೆಕ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು, ನಿಪ್ಪಲ್ಗೆ ಪೈಪನ್ನು ಕನೆಕ್ಟ್ ಮಾಡಬೇಕಾಗಿರುವಂಥ ಪ್ರಕ್ರಿಯೆ ಸಂಪೂರ್ಣ ಆಯಿತು. ಈಗ ನಾವು ಇದನ್ನು ಮೋಟ್ರಿಗೆ ಕನೆಕ್ಟ್ ಮಾಡಿ ಬಿಡುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಅದು ಮುಂದಿನ ಪ್ರಕ್ರಿಯೆ. ಓಕೆ ಸ್ನೇಹಿತರೆ, ನಿಮ್ಮಲ್ಲಿ ಯಾರಾದರೂ ಈ ರೀತಿ ತೊಂದರೆಗಳಿದ್ದರೆ ಇವರಿಗೆ ಒಂದು ಫೋನ್ ಮಾಡಿ ಹೇಳಿದರೆ ಸಾಕು, ಖಂಡಿತ ಅಲ್ಲಿಗೆ ಬಂದು ಅಟೆಂಡ್ ಮಾಡ್ತಾರೆ. ಅವರಿಗೆ ಅವ್ರ ನಂಬರ್ ಕೂಡ ನಾನು ಹಾಕಿದ್ದೇನೆ, ತಮ್ಮನೇಲಲ್ಲೇ ಹಾಕಿದ್ದೇನೆ. ದಯಮಾಡಿ ಅಂಥ ಸಂದರ್ಭ ಬಂದಾಗ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಇದುವರೆಗೆ ವಿಡಿಯೋ ನೋಡಿದಂತಹ ಎಲ್ಲ ನನ್ನ ವೀಕ್ಷಕ ಮಿತ್ರರಿಗೆ ಧನ್ಯವಾದಗಳು. ದಯಮಾಡಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮ್ಮ ಒಂದೊಂದು ಲೈಕು ಕೂಡ ನಮಗೆ ಪ್ರೇರಣೆ ನೀಡುತ್ತೆ. ದಯಮಾಡಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಯಾವ ರೀತಿಯಾದ ವಿಡಿಯೋಗಳು ಬೇಕು ಅಥವಾ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಬಿಟ್ಟೋಗಿದ್ದರೆ ಅದನ್ನು ಮಾಹಿತಿಯನ್ನು ನಾನು ಕೊಡ್ತೇನೆ ಸ್ನೇಹಿತರೆ. ಹಾಗಾಗಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನಮ್ಮ ಯೂಟ್ಯೂಬ್ ಚಾನಲ್ಲು ಸುಮ್ಮನೆ ಟೈಮ್ ಪಾಸ್ ಮಾಡಲಿಕ್ಕೆ ಇರುವಂಥದ್ದಲ್ಲ, ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.